Hi viewers, welcome to my YouTube channel. ಬನ್ನಿ ಇವತ್ತಿನ ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ಬಂದುಬಿಟ್ಟು ನಮ್ಮ ರಿಲೇಟಿವ್ಸ್ ಅವ್ರ ಎಂಗೇಜ್ಮೆಂಟಿಗೆ ಹೋಗಿದ್ದೆ. ಹಾಗೆ ಗಣಪತಿ ದೇವಸ್ಥಾನಕ್ಕೆ ಹೋಗಿರೋದೆಲ್ಲ ಇದೆ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸ್ದಾಗಿ ಯಾರು ನೋಡ್ತಾ ಇದ್ದಾರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದು ಬಂದುಬಿಟ್ಟು ಗಾಂಧಿ ಬಜಾರಲ್ಲಿರೋದು ಬಸವಣ್ಣನ ದೇವಸ್ಥಾನ. ಬಸವಣ್ಣನ ದೇವಸ್ಥಾನದ ಪಕ್ಕದಲ್ಲಿ ಗಣಪತಿ ಮತ್ತು ಗೌರಮ್ಮನ ಕೂರಿಸ್ತಾರೆ. ನಾವಿಲ್ಲಿ ಹೋದಾಗ ಐದನೇ ದಿನ ಆಗಿತ್ತು. ಲಾಸ್ಟ್ they ದಿನಕ್ಕೆ ಅಂತೇಳಿ ನಾನು ನನ್ನ ಫ್ರೆಂಡ್ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಗೌರಮ್ಮ ಅಲಂಕಾರ. ಹಾಗೆ ಗಣಪತಿ ಕೂಡ ತುಂಬ ಚೆನ್ನಾಗಿ ದೊಡ್ಡದಾಗಿ ಮಾಡಿದರು. ಪ್ರತಿ ವರ್ಷವೂ ಅಷ್ಟೇ ಇದೇ ಥರನೇ ಇರ್ತೈತೆ. ಇಷ್ಟೇ ಗೌರಮ್ಮ ಮಾಡಿರ್ತಾರೆ. ಇಲ್ಲಿ ಮಡ್ಲಕ್ಕಿ ಯಾರಿಗಾದರೂ ಮಕ್ಳಿಗೆ ಮಡ್ಲಕ್ಕಿ ಕೊಡಿಸ್ಬೇಕು ಅನ್ನೋರು ಇಲ್ಲಿಗೆ ಬಂದುಬಿಟ್ಟು ಗೌರಮ್ಮನಿಗೆಲ್ಲ ಮುಟ್ಟಿಸ್ಬಿಟ್ಟು ಆಮೇಲೆ ಅವ್ರ ಮಕ್ಳಿಗೆ ಕೊಡಿಸ್ತಾರೆ. ಹಾಗೆ ಕೈಗೆ ಕೊಡೋ ಕಂಕಣ ಯಾರಿಗಾರು ಕಟ್ಟಿಸ್ಕೋದಿದ್ರೆ ಹೆಣ್ಮಕ್ಳಿಗೆಲ್ಲ ಬಂದುಬಿಟ್ಟು ಇಲ್ಲಿ ಕಂಕಣ ಎಲ್ಲ ಕಟ್ಸ್ಕೊತಾರೆ. ಹಾಗೆ ಇಲ್ಲಿ ಏನಿದೆ ಗೌರಮ್ಮನ ಮಡ್ಲಕ್ಕಿ ಅಂತಂದು ಹೇಳ್ಬಿಟ್ಟು ಎಲ್ಲರೂ ಕೂಡ ಒಂದೊಂದು ಇಡಿಯಷ್ಟು ಇಸ್ಕೊಂಡು ಹೋಗ್ತಾರೆ. ಹಾಗೆ ಎರಡೆರಡು ಬಳೆ ಕೂಡ ಕೊಟ್ಟು ಮಡ್ಲಕ್ಕಿ ಗೌರಮ್ಮನ ಮಡ್ಲಕ್ಕಿ ಅಂತೇಳಿ ಅಲ್ಲಿಂದ ಸ್ವಲ್ಪ ಇಸ್ಕೊಂಬರ್ತಾರೆ ಒಳ್ಳೇದು ಅಂತಂದೇಳಿ. ಇವರು ನನ್ನ ಫ್ರೆಂಡು. ನಾವೆಲ್ಲರೂ ಪೂಜೆ ಆಯಿತು, ಗಣಪತಿ ದರ್ಶನ ಮತ್ತು ಗೌರಮ್ಮನ ದರ್ಶನ ಮಾಡ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ವಿ. ತುಂಬ ಜನ ಇರ್ತಾರೆ ಯಾವಾಗಲೂ ಅಷ್ಟೇ, ಎನಿ ಟೈಮ್ ಇರ್ತಾರೆ ಬೆಳಗಿಂದ ಸಂಜೆ ತನಕನೂ. ಬೇರೆ ಕಡೆಯಿಂದೆಲ್ಲ ಬರ್ತಾರಲ್ಲ ಇಲ್ಲಿ ಈಗ ಮಾರ್ಕೆಟಿಗೆ ಅಂತೇಳಿ ತುಂಬ ಜನ ಇರುತ್ತೆ ಯಾವಾಗ್ಲೂ. ಅದ್ರ ಪಕ್ಕದಲ್ಲಿರೋದು ಗಣಪತಿ ಸಾರಿ ಬಸವಣ್ಣನ ದೇವಸ್ಥಾನ. ಇದು ಕೂಡ ತುಂಬ ದೊಡ್ಡದಾಗಿದೆ ಪ ಪ್ರದಕ್ಷಿಣೆ ಮಾಡೋಕ್ಕೆಲ್ಲ. ಅದ್ರ ಪಕ್ಕದಲ್ಲೇ ಗೌರಮ್ಮನ ಕೂರಿಸಿದ್ದು. ತುಂಬ ಚೆನ್ನಾಗಿತ್ತು. ದರ್ಶನ ಕೂಡ ಆಯಿತು. ನಾವು ಕೂಡ ಹಾಗೆ ಒಂದು ಮೂರು ಸುತ್ತು ಸುತ್ತಕೊಂಡು ಹೋದ್ವಿ. ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಗಣಪತಿ ಇತ್ತು, ಕಲ್ಕಿ ಅವತಾರ ಗಣಪತಿ ಅಂತ. ತುಂಬ ಚೆನ್ನಾಗಿತ್ತು. ಅದೇನು ಮೋಡಗಳೆಲ್ಲ ಇರುತ್ತಲ್ಲ ಆ ಥರ ಹತ್ತಿನಲ್ಲಿ ಮಾಡಿದರು, ಮೋಡ ಮೋಡ ಥರ. ಬಸವಣ್ಣನೂ ಅಷ್ಟೇ ಹಿಂದೆ ಇರೋದು ಹತ್ತಿನಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಅದು ನೋಡೋಕೆ ಅಷ್ಟು ಚೆನ್ನಾಗಿತ್ತು. ಆ ಬಸವಣ್ಣ ಫುಲ್ ವೈಟಲ್ಲಿ ಹತ್ತಿನಲ್ಲೇ ಮಾಡಿದರು. ಅವು ಕೂಡ ಮುಗಿಸ್ಕೊಂಡು ಬಂದ್ವಿ. ಇನ್ನೇನು ಮನೆ ಹತ್ರ ಬಂತು ಅನ್ನೋಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯಿತು. ಇದು ನಮ್ಮ ಏರಿಯಾದಲ್ಲಿ ಇಟ್ಟಿರೋದು ಗಣಪತಿ. ಇಲ್ಲಿ ಎಂಟ್ರೆನ್ಸಿಂದಲೇ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಮಳೆ ನಿಂತ ಮೇಲೆ ಮನೆಗೆ ಕೂಡ ಬಂದ್ವಿ. ನಮ್ಮ ಮಗ ಗೋಬಿ ತಿನ್ನಬೇಕು ಅಂತ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತರಿಸ್ಕೊಂಡ. ನಮಗೇನು ಇಷ್ಟ ಆಗಲ್ಲ, ಅವನೇ ತರಿಸ್ಕೊಂಡ. ಟೇಸ್ಟ್ ನೋಡಿದೆ, ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಿತ್ತು ಟೇಸ್ಟು. ಇದು ತಿರ್ಗಿ ಬೆಳಗ್ಗೆದು ಎಂಗೇಜ್ಮೆಂಟಿಂದು. ಬೆಳಗ್ಗಿನ ಹತ್ತು ಗಂಟೆಗೆ ಬನ್ನಿರಿ ಅಂತ ಹೇಳಿದರು, ಬೇಗ ಇದೆ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ಬೆಳಗ್ಗೆ ಹೋಗ್ತಿದ್ದಂಕಲೇ ತಿಂಡಿಗೆಲ್ಲ ರೆಡಿ ಆಯ್ತು, ಎಲ್ಲರೂ ತಿಂಡಿ ತಿಂತಾಯಿದ್ರು. ಜೀರಾ ರೈಸ್ ಮಾಡಿ ಜೊತೆ ಕಾಯಿ ಚಟ್ನಿ ಮಾಡಿಸಿದ್ರು. ಅದು ಹಾಗೆ ತಿಂದ್ಕೊಂಡು ಮೇಲ್ಗಡೆ ಹೋದ್ರೆ ಇನ್ನೂ ಸ್ವಲ್ಪ ಜನ ಬಂದಿರಲಿಲ್ಲ. ಆವಾಗ ಸ್ವಲ್ಪ ಸ್ವಲ್ಪ ಜನ ಹಾಗೆ ಹೊರಗಡೆ ಇದ್ದರು, ಯಾರೂ ಒಳಗಡೆ ಬಂದಿರಲಿಲ್ಲ. ಹಾಗೆ ಫೋಟೋದವ್ರು ಏನಿದ್ರು ಅವರು ಶೂಟ್ ಮಾಡ್ಕೊತಾಯಿದ್ರು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಗೊಂಬೆಗಳು ಎಲ್ಲ ಅಷ್ಟು ಚೆನ್ನಾಗಿತ್ತು. ಇದು ಕೊಬ್ಬರಿನಲ್ಲೆಲ್ಲ ನೋಡಿರ್ತಾರೆ, ನಾರ್ಮಲಾಗಿ ಎಲ್ಲ ಕೊಬ್ಬರಿಲ್ಲೇ ಡಿಸೈನ್ ಮಾಡಿರ್ತಾರೆ. ಇಲ್ಲಿ ಬಂದು ಡೆಕೋರೇಷನ್ ಅವ್ರು ಏನಂದರೆ ಕೊಬ್ಬರಿ ಮತ್ತು ಬೆಲ್ಲ ಹಾಗೆ ಹಣ್ಣುಗಳೆಲ್ಲ ಏನಿದೆ ಅದಿಷ್ಟನ್ನು ನಾವು ತಂದು ಕೊಡಬೇಕು. ಅವ್ರು ಏನಾದರೂ ಡೆಕೋರೇಷನ್ಗೆ ಏನಿದೆ ಅದೆಲ್ಲ ರೆಡಿ ಇರೋದು ಅವ್ರು ತೊಗೊಂಬಂದ್ಬಿಟ್ಟು ಆ ಥರ ರೆಡಿ ಮಾಡ್ತಾರೆ. ಹಣ್ಣದು ಸ್ವೀಟ್ದೆಲ್ಲ ನಮ್ಮದೇನೆ. ಅವ್ರು ಈ ಥರ ರೆಡಿ ಮಾಡಿ ಕೊಡಿಸ್ತಾರೆ. ತುಂಬ ಚೆನ್ನಾಗಿತ್ತು ಗೊಂಬೆ ಅಂತೂ. ಲಾಸ್ಟ್ ಪಿಂಕ್ ಕಲರ್ದೊಂದು ಉಟ್ಕೊಂಡಿದ್ದು ಗೊಂಬೆ. ಇಲ್ಲಿ ಹೆಸರು ಪಿ ಎಸ್ ಪ್ರಿಯಾಂಕಾ ಸುಹಾಸ್ ಅಂತಂದು ನೀಟಾಗಿ ತುಂಬ ಚೆನ್ನಾಗಿ ಡಿಸೈನ್ ಮಾಡಿಸ್ಬಿಟ್ಟಿದ್ರು. ಡೆಕೋರೇಷನ್ ತುಂಬ ಜಿಗಿ ಜಿಗಿ ಅನ್ನೋ ಥರ ಇರಲಿಲ್ಲ, ನಾರ್ಮಲಾಗಿ ಚೆನ್ನಾಗಿತ್ತು.
ನಾವು ಹಾಗೆ ಒಂದು ಫೋಟೋ ತೆಗ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನನ್ನ ಮಗನೂ ನನ್ನ ಜೊತೆಯಲ್ಲಿ ಹಾಗೆ ಒಂಚೂರು ಫೋಟೋ ತೆಗ್ಸ್ಕೊತಾ ಇದ್ದೆ. ಚೆನ್ನಾಗಿ ರೆಡಿ ಮಾಡಿದರು. ಇನ್ನೇನಾಗಲೇ ಸ್ವಲ್ಪ ತೋ ಬಂದರು ಒಬ್ಬರು ಸ್ವಲ್ಪ ಸ್ವಲ್ಪ ಜನನೇ. ಆಂಟಿ ಕೂಡ ಮಾಡೋ ಥರ ಎಲ್ಲ ನನ್ನ ಹತ್ರನೇ ಮಾಡಿಸ್ತಾಯಿದ್ರು. ಸ್ವಲ್ಪ ರೆಡಿ ಮಾಡು, ಅರಿಶಿನ ಕುಂಕುಮ ಹೂವೆಲ್ಲ ಹಾಕ್ಬಿಟ್ಟು ದೀಪಗಳಿಗೆಲ್ಲ ಕಳಸ ಕಂಕಳೆಲ್ಲ ಕಟ್ಬಿಟ್ಟು ಬತ್ತಿ ಎಲ್ಲ ಹಾಕಿ ರೆಡಿ ಮಾಡೋಕ್ಕೆ ಹೇಳಿದರು. ನಾನು ಕೂಡ ಅವ್ರು ಹೇಳ್ದಂಗೆ ಒಂದೊಂದೇ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಆಮೇಲೆ ಬರ್ತಾಯಿದ್ರೆಲ್ಲ ಜನಗಳೆಲ್ಲ. ಆಮೇಲೆ ಎಷ್ಟು ಜನ ಬಂದು ಸೇರಿಕೊಂಡ್ರು. ಅವರು ನಿಂತ್ಕೊಂಡೆಲ್ಲ ತೆಕ್ಕೊಡ್ತಾರಲ್ಲ, ಅವರು ಹುಡುಗಿ ಅಮ್ಮ. ನಾನು ಕೂಡ ಬೇರೆ ಬ್ಯಾಗಲ್ಲಿರೋದೆಲ್ಲ ತೆಕ್ಕೊಡ್ತಾಯಿದ್ದೆ. ಕೆಲವು ಸ್ವಲ್ಪ ಸಾಮಾನೆಲ್ಲ ಬಿಟ್ಟು ಬಂದಿದ್ದರು. ತುಂಬ ಜನ ಇದ್ದರು. ಎಷ್ಟು ಜನ ಇದ್ದರು ಸಲ ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಇರ್ತೈತಿ. ನಾನು ಕೂಡ ಸ್ವಲ್ಪ ಅದು ಇದು ತಂದ್ಕೊಟ್ಟು ಹೆಲ್ಪ್ ಮಾಡಿದೆ. ಕೊನೆಗೆ ತುಂಬ ಜನ ಸೇರಿಕೊಂಡು ಎಲ್ಲರೂ ಒಂದೊಂದು ಕೆಲಸ ಮಾಡಿ ಮುಗಿಸಿದ್ರು. ಅಂತೂ ಹುಡುಗ ಅವ್ರ ಕಡೆಯವರೆಲ್ಲ ಬಂದರು ಅಂತ ಹೇಳ್ಬಿಟ್ಟು ಆರತಿ ಕಳಸ ಎಲ್ಲ ತಕ್ಕೊಂಡು ರೆಡಿ ಮಾಡ್ಕೊಂಡು ಹೊರಗಡೆ ಹೋದ್ವಿ. ನನಗೂ ರಿಲೇಷನ್ ಒಬ್ಬ ಹುಡುಗ ಇದ್ದ, ಅವನ ಕೈಲಿ ಕೊಟ್ಟಿದ್ದೆ. ಅವನಿಗೆ ಸಿಕ್ಸ್ ಸ್ಟ್ಯಾಂಡರ್ಡು. ಅವನಿಗೆ ಪಾಪ ಕೊಟ್ಟರೆ ಅವ್ನು ಚಿಕ್ಕವನಲ್ವ, ಎಲ್ಲರೂ ತುಂಬ ಜನ ಮುಂದೆ ನಿಂತಿರ್ತಾರೆ. ಅವನೇನು ಮಾಡ್ದ, ಮೇಲೆಯಿಂದ ಹೈಟಿಂದ ಫುಲ್ ಮೇಲೆಯಿಂದ ಹಿಡ್ದೇನೆ ಅಷ್ಟು ಸರಿಯಾಗಿಲ್ಲ, ಅಷ್ಟೊಂದು ವೀಡಿಯೋ ಬಂದೇ ಇರಲಿಲ್ಲ. ಇದೇನೋ ಸ್ವಲ್ಪ ಸ್ವಲ್ಪ ಆಗಿಡ್ದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಪಾಪ ಅವ್ನ ಕೈಲಿ ಕೊಟ್ಟಿದ್ದಕ್ಕೆ ಇಷ್ಟೊಂದು ಆಯ್ತಿಲ್ಲ ಅಂದ್ರೆ ನನಗೇನು ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ನಾನು ಮಾಡೋದೆಲ್ಲಿ, ಅಲ್ಲೆಲ್ಲ ಎಲ್ಲಿ ನಿಂತ್ಕೊಂಡೆಲ್ಲ ಎಲ್ಲೂ ಆಗುತ್ತೆ. ನಾನು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಪಾಪ ಮಾಡಿಕೊಟ್ಟಿದ್ದೆ ವೀಡಿಯೋಗಳು. ಇದು ಬಂದು ಹುಡುಗ ಹುಡುಗನ ತಂಗಿ ತಂಗಿ ಮತ್ತು ತಂಗಿ ಯಜಮಾನ್ರು ಪುಟ್ಟಿಯಲ್ಲಿ ಏನು ಹಿಡ್ಕೊಂಡಿದ್ದಾರಲ್ಲ ಅದು ಹಿಂದೆ ಎಲ್ಲಿ ಬರ್ತಿರಲ್ಲ ವೈಟ್ ಕೋಟು, ಅವರು ಮದುವೆ ಆಗೋ ಹುಡುಗ. ಅವರು ಇಂಜಿನಿಯರು ಮತ್ತು ಹುಡುಗಿನ ಕೂಡ ಇಂಜಿನಿಯರ್ ಇಬ್ಬರೂ. ಹಾಗೆ ಇಲ್ಲಿ ಹುಡುಗ ಹುಡುಗಿ welcome ಮಾಡ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಹಾಗೆ ಇಲ್ಲಿ ಊರಿಂದ ಅಕ್ಕ ಅವರು ಇಳೆಯ ಶಾಸ್ತ್ರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಗೌಡ್ರು ಅಂತೇಳಿ ಕರೆಸ್ತಾರೆ. ಅವರು ಕೂಡ ಬಂದು ಎಲ್ಲ ಪೂಜೆ ಶಾಸ್ತ್ರ ಎಲ್ಲ ಮಾಡಿಕೊಟ್ರು. ಕೊನೆಗೆ ಇಲ್ಲಿ ಹುಡುಗ ಹುಡುಗಿ ಹತ್ರ ಕೂಡ ಪೂಜೆ ಮಾಡಿಸ್ತಾರೆ. ಇವರು ಹುಡುಗಿ ಹುಡುಗನ ತಂಗಿಯವರು. ಅವರು ಕೂಡ ಬಂದು ಸಾಸಿವೆ ಎಲ್ಲ ಇಟ್ಟು ಐದು ಜನ ಮುತ್ತೈದೆಲ್ಲ ಸಾಸಿವೆ ಇಟ್ಟು ಎಲ್ಲ ಆದಮೇಲೆ ಈ ಥರ ಹುಡುಗಿ ಕಡೆ ಹಾಗೂ ಹುಡುಗ ಕಡೆಯವರು ಸಕ್ಕರೆ ಹಾಕೊತಾರೆ. ಹಾಗೂ ಎಲ್ರಿಗೂ ಕಡಲೆ ಮತ್ತು ಸಕ್ಕರೆ ಎಲ್ರಿಗೂ ಹಂಚ್ತಾರೆ. ಎಂಗೇಜ್ಮೆಂಟ್ ಆದಮೇಲೆ ಎಲ್ಲ ಕಡೆಯೂ ಮಾಡ್ತಾರಲ್ಲ ಅದೇ ಥರ. ಹಾಗೆ ರೆಡಿ ಆದು ಎಲ್ಲ ಆಯಿತು. ಹಾಗೆ ಫೋಟೋ ಎಲ್ಲ ತೆಗ್ಸ್ಕೊತಾಯಿದ್ರು. ನಮ್ಮದು ಕೂಡ ಎಲ್ಲ ಕೆಲಸ ಮುಗೀತಂತ ಆರಾಮಾಗಿ ಬಂದವ್ರ ಜೊತೆ ಎಲ್ಲ ಮಾತಾಡ್ಕೊತ ಕೂತಿದ್ವಿ. ಇವರು ಹುಡುಗಿ ಅಮ್ಮ ಇವರು.
ಹಾಗೆ ಇವಳು ಬಂದು ಫ್ರ ಒಬ್ಬಳು ಫ್ರೆಂಡು ಡ್ರೆಸ್ ಹಾಕ್ಕೊಂಡಿರೋಳು, ಆ ಕಡೆ ಸೀರೆ ಹಾಕ್ಕೊಂಡಿರೋ ಇಬ್ಬರು. ಇವಳಿಗೆ ಮದುವೆ ಆಗೋ ಹುಡುಗಿಗೆ ಅತ್ತೆ ಮಕ್ಕಳಾಗಬೇಕು ಅವರು. ನಾವೆಲ್ಲ ಕೂತ್ಕೊಂಡು ಮಾತಾಡ್ಕೊತ ಹಾಗೆ ಆರಾಮಾಗಿ ಕೂತ್ಕೊಂಡಿದ್ವಿ. ನಮ್ದೇನು ಹಾಗೆ ಮಧ್ಯದಲ್ಲಿ ಕೂತಿದ್ನಲ್ಲ ಅವನೇ ನನಗೆ ವಿಡಿಯೋ ಮಾಡಿಕೊಟ್ಟಿದ್ದು. ಹಾಗೆ ಫಂಕ್ಷನೆಲ್ಲ ತುಂಬ ಚೆನ್ನಾಗಾಯಿತು, ಮುಗೀತು. ಊಟ ಮಾಡೋಕ್ಕೆ ಅಂತ ಕೆಳಗಡೆ ಹೋದ್ವಿ. ನಮ್ಮದು ಲಾಸ್ಟ್ ಬಂತು ಅನಿಸುತ್ತೆ. ಇನ್ನೊಂದು ನಮ್ಮ ಹಿಂದೆ ಇನ್ನೊಂದಿತ್ತು, ಮನೆಯವರೆಲ್ಲ ಕೂತ್ಕೊಂಡು ಊಟ ಮಾಡಿದರು. ಅಡುಗೆ ಅಂತೂ ಸೂಪರಾಗಿತ್ತು. ಸೀಕರ್ಣಿ ಅಂತೂ ತುಂಬ ಚೆನ್ನಾಗಿ ಟೇಸ್ಟಾಗಿತ್ತು, ಅಷ್ಟು ಚೆನ್ನಾಗಿ ಮಾಡಿದರು. ಅನ್ನ ಸಾಂಬಾರು, ಪುಳಿಯೋಗರೆ, ಕೋಸಂಬರಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಕನ್ವೆನ್ಷನ್ ಹಾಲ್ ಅಂತ ಏನಿದೆ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಅದು ತುಂಬ ಹತ್ರ ಆಯಿತು. ನಮ್ಮ ಅತ್ತೆ ನಮ್ಮ ಮಾವ ಕೂಡ ಹುಷಾರಿಲ್ಲ ಅಂತ ಬಂದಿಲ್ಲ. ಆಂಟಿ ಕೂಡ ಅವರಿಗೆ ತಗೊಂಡೋಗ್ರಿ ಊಟಕ್ಕೆ ಅಂತ ಹೇಳಿದ್ರು. ನಾವು ಕೂಡ ಬಾಕ್ಸಲ್ಲಿ ಹೋಳಿಗೆ ಮತ್ತು ರೊಟ್ಟಿ, ಪಲ್ಯ, ಸಾಂಬಾರು ಇಷ್ಟು ಮಾತ್ರ ತೊಗೊಂಬಂದಿದ್ವಿ. ಪುಳಿಯೋಗರೆನೂ ಅದನ್ನು ಅವರು ಬರದೇ ಇರೋ ಕಾರಣಕ್ಕೆ ಕಳಿಸ್ಕೊಟ್ರು ನಮಗೆ. ಅತ್ತೆ ಮಾವನಿಗೂ ಕೂಡ ತೊಗೊಂಬಂದಿದ್ವಿ. ರಾತ್ರಿಗೆ ಅದಕ್ಕೆ ಬಿಟ್ಟಿದ್ವಿ, ಏನೂ ಮಾಡೋಕ್ಕೋಗಲಿಲ್ಲ. ನಾವು ಬರೋಷ್ಟ್ರೊಳಗಡೆ ನಾಲ್ಕೂವರೆ ನಾಲ್ಕು ಗಂಟೆ ಆಗೋಯಿತು. ಎಲ್ಲರೂ ಹೋದ್ಮೇಲೆ ಸ್ವಲ್ಪ ಕೂತ್ಕೊಂಡು ಮಾತಾಡ್ಕೊಂಡು ಲಾಸ್ಟಲ್ಲಿ ಊಟ ಮಾಡಿಕೊಂಡು ನಾವು ಬರೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಯಿತು. ಎಲ್ಲ ತೊಗೊಂಬಂದಿದ್ರಿಂದ ಅದಕ್ಕೆ ಬಿಟ್ಟಿದ್ದೆ ನಾನು ಕೂಡ. ಇಲ್ಲಿ ಅದನ್ನೇ ಬಿಸಿ ಮಾಡಿಕೊಂಡ್ರು ತಿನ್ನೋದ್ರಾಯ್ತು ರೊಟ್ಟಿ ಅಂತೇಳ್ಬಿಟ್ಟು ಅನ್ನ ಒಳಗಡೆನೇ ರೊಟ್ಟಿ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಇದು ಕೂಡ ಪಲ್ಯ, ಕಾಳು ಎಲ್ಲ ಏನೇನು ತಂದಿದ್ದು ಇದೆಲ್ಲ ಸ್ವಲ್ಪ ಬಿಸಿ ಮಾಡೋಕ್ಕಿಂತ ಇಟ್ಟಿದ್ದೆ, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ ಅಂತಂದು ಹೇಳ್ಬಿಟ್ಟು. ಹಾಗೆ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತಂದು ಹೇಳ್ಬಿಟ್ಟು, ತುಂಬ ತಲೆನೋವು ಅಂತ ಒಂಚೂರು ಟೀ ಮಾಡ್ಕೊಳ್ಳೋಕ್ಕೆ ಅಂತ ಹಾಲು ಕಾಯಿಸ್ಕೊಂಡು ಟೀ ಮಾಡ್ಕೊಂಡು ಕುಡಿದೆ. ಪಲ್ಯ ಕೂಡ ಎಲ್ಲ ಬಿಸಿ ಮಾಡಿ ಅನ್ನನೂ ಆಯಿತು. ಎಲ್ಲ ಪಾತ್ರೆಗಳ ಜೋಡಿಸ್ಕೊಂಡೆ. ಪಾಪ ನಮ್ಮ ಅತ್ತೆ ನಾನು ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿದ್ರಿಂದ ಅವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ತುಂಬ ಎಲ್ಲ ಅಂಟ್ಕೊಂಡ್ಬಿಟ್ಟಿತ್ತು ಅಡುಗೆ ಮನೆದು ಪಾತ್ರೆದೆಲ್ಲ ಎಲ್ಲ ಎತ್ತಿಟ್ಟು ಜೋಡಿಸಿ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಆಗೋಯಿತು. ಹಾಗೆ ಬಿಟ್ಟು ಮಲ್ಕೊಂಡ್ರು ಕೂಡ ಆಗಲ್ಲ, ಬೆಳಿಗ್ಗೆ ನಾವೇ ಮಾಡ್ಕೊಬೇಕಲ್ಲ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನೇನು ನಮ್ಮ ಮಾವನಿಗೆ ರೊಟ್ಟಿ ಮತ್ತು ಪಲ್ಯ ಹಾಕಿ ಊಟ ಹಾಕಿ ಕೊಟ್ಟು ನಾನು ಕೂಡ ಊಟ ಮಾಡೋಣ ಅಂತಂದು ಹಾಕ್ಕೊತಾ ಇದ್ದೆ. ನನಗೆ ನನಗೆ ಅಂತಲ್ಲ ಎಲ್ರಿಗೂ ಎಲೆಯಲ್ಲಿ ಊಟ ಮಾಡೋಕ್ಕೆ ಯಾರಿಗೆ ಇಷ್ಟ ಇಲ್ಲ, ಎಲ್ರಿಗೂ ಇಷ್ಟ ಇರುತ್ತೆ. ನಾನು ಕೂಡ ಅಲ್ಲಿಂದ ಬರ್ತಾ ಬಾಳೆಲೆ ತೊಗೊಂಬಂದಿದ್ದೆ ಸ್ವಲ್ಪ, ಅದರಲ್ಲೇ ಊಟ ಹಾಕೊಂಬೇಡ ಅಂತ ನಾನು ಕೂಡ ಎಲೆಯಲ್ಲಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೆ. ರೊಟ್ಟಿ ಮತ್ತು ಅನ್ನ ಸಾಂಬಾರು, ಪಲ್ಯ ಮತ್ತು ಹೆಸ್ರುಕಾಳು ಪಲ್ಯ, ಎಣ್ಗಾಯಿ ಪಲ್ಯ ತೊಗೊಂಬಂದಿದ್ದೆ. ತುಂಬಾ ಚೆನ್ನಾಗಿ ಟೇಸ್ಟಾಗಿ ಕೂಡ ಮಾಡಿದ್ರು. ಅಡುಗೆ ಎಲ್ಲ ತುಂಬ ಚೆನ್ನಾಗಿತ್ತು. ಎಣ್ಗಾಯಿ ಪಲ್ಯ ಅಂತೂ ಸೂಪರಾಗಿತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ದೆ, ತುಂಬ ಮಿಕ್ಕಿತ್ತು ಎಲ್ಲ. ಹಾಗೆ ತಿಳಿ ಸಾಂಬಾರು ಕೂಡ ಮಾಡಿದರು. ಎರಡನೇ ಸರಿ ಯಾರೂ ಅನ್ನ ಹಾಕ್ಸ್ಕೊಂಡಿಲ್ಲ, ಹಾಗೆ ತಿಳಿ ಸಾಂಬಾರು ಯಾರಿಗೂ ಕೇಳಿಲ್ಲ. ನಮಗೆ ತಿಳಿ ಸಾಂಬಾರು ಮಾಡಿರೋದನ್ನೋದೇ ಗೊತ್ತಿರಲಿಲ್ಲ, ಅದನ್ನು ಕೂಡ ತೊಗೊಂಬಂದೆ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ್ದಾಗಿ ನೋಡ್ತಾ ನೋಡ್ತಾ ಇರೋರು ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. Thank you.